ನಮ್ಮ KARLA ಚಾನೆಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಉಡುಪಿ ಹಾಗೂ ಚಿಕ್ಕಮಗಳೂರು ಕ್ಷೇತ್ರದ ಇಬ್ಬರು ಸಮರ್ಥ ನಾಯಕರುಗಳು ಆ, ಈಗಾಗಲೇ ಅಭ್ಯರ್ಥಿಗಳಾಗಿ ಘೋಷಣೆಯಾಗಿದ್ದಾರೆ. ನಿಗದಿಯಾದಂತಹ ದಿನಾಂಕ ಇಪ್ಪತ್ತಾರರ ಚುನಾವಣೆಯಲ್ಲಿ ಯಾರು ಪ್ರಬಲ ಅಭ್ಯರ್ಥಿಯಾಗಿ ವಿಜಯಿಯಾಗಿ ಬರಬಹುದು ಎನ್ನುವಂತಹ ನಿರೀಕ್ಷೆಯಲ್ಲಿ ಕಾತರದಲ್ಲಿ ಜನ ಕಾಯ್ತಾ ಇದ್ದಾರೆ. ಕೆ ಮತಬೇಟೆಯ ಜನಾಭಿಪ್ರಾಯ ಸಂಗ್ರಹದಲ್ಲಿ ನಾವಿದ್ದೇವೆ. ಜನರ ಅಭಿಪ್ರಾಯಗಳು ಯಾವ ರೀತಿ ಆ, ಇದೆ ಅನ್ನುವುದನ್ನು ನೋಡೋಣ.
ಶ್ರೀನಿವಾಸ ಪೂಜಾರಿ ಯಾನ್ ದುಮ್ಮುಡಿಂಕಿಲ್ಲ ಬಿ ಜೆ ಪಿ ಆನ M L A M P ಪೂರ ಆವೊಂದುಂಡು. ಆಂಡ ಈ ಸರ್ತಿ ಪ್ರೀತಿ ಉಪ್ಪುನೆಂಕ್ ಶ್ರೀನಿವಾಸ ಪೂಜಾರಿ ಮಿತ್ತೆ ಆರು ಪಂಡ ಒಂಜಿ ಜನ ಎಡ್ಡೆ, ಒಂಜಿ ಕೆ ಲೆತ್ತನ ಬತ್ತನ ಬರ್ಪೇರು, ಒಂಜೆಟ್ಟೆ ಪಾತೆರುವೆರು, ಅಂಚ ಪೂರ ಅದೇ ಯಾನ್ ಅರೆನೊಂಜಿ ಆಯ್ಕೆ ಮಲ್ದೆ. ಏನೆತ್ತನ ಅರೆ ಯಾನ್ ಓಟು ಪಾಡ್ನು. ಮೋದಿನ ಬಗ್ಗೆ ದಾಲ ಜನರ ದೇಶಗೋಸ್ಕರ ಯಾನ್ ಮೋದಿನ ಎಂಕಲೆ ಪ್ರಿಯ ಮಲ್ತೊಂದುಲ್ಲ. ಬೊಕ್ಕ ಎಡ್ಡೆ ಜನ ದಾಲ ಉಂದಿಜ್ಜಿ. ಮೋದಿ ಬತ್ತು ಬಕ್ಕನೆ ಹದಿನಾಲ್ಕರ ಬಕ್ಕನೆ ನಮ್ಮ ದೇಶ ಉದ್ಧಾರ ಉಂದಾಗಿ ಅಭಿವೃದ್ಧಿ ಆಯ್ತು.
ದೇಶದ ಬಗ್ಗೆ ತೂವೆರೆ ಪೋಂಡ ಮೋದಿ ಒಂಜಿ ಬರ್ರೆ ಪೋದು ಬಿ ಜೆ ಪಿಡ್ ನಮ್ಮ ದೇಶ ಬಾರಿ ಅಭಿವೃದ್ಧಿ ಆವೊಂದುಂಡು, ಒಯ್ಕಲ ಸಮಸ್ಯೆ ಇಜ್ಜಿ. ಆಂಡ ಮಾತ ಎಷ್ಟು ಪಾಸ್ಟ್ ಪೂರ ಮಸ್ತುಲ್ಲ ಒರಿಯ ಒರಿಯ ತೂಂಡ ಆಪುಜಿ ಅಂಚಿನ ಮಾತ ರಾಜಕೀಯ ನಡತೊಂದುಂಡು. ಉಂದು ಮಾತ ರಾಜಕೀಯದ ಅವು ಇತ್ತಿನವೇ. ಎಂಕ್ ಮೋದಿ ಲೋಕಲ್ಡ್ ನಮ್ಮ ಮುಲ್ಪಲ ಮೋದಿಯೇ ಬರಡು, ಮೋದಿನ ಸರ್ಕಾರನೇ ಬರಡು. ನಾನು ಶ್ರೀನಿವಾಸ್ ಪೂಜಾರ್ಲೇನು ವಿಷಯ ಪಂಡ ಬಾರಿ ಒಂಜಿ ಸಾಧು ಮನುಷ್ಯ, ಒಂಜಿ ಎಡ್ಡೆ ವ್ಯಕ್ತಿ ಯಾರು, ಬೊಕ್ಕ ಏರ ದಾಲ ಒಂಜಿ ಕಿರಿಕಿರಿ ದಾಂತಿನ ಒಂಜಿ ಮನುಷ್ಯ. ಅಂಚಾದ್ ಆರೇ ಬರ್ಪೇರು ಎನ್ನ ನೂದೇಳು ಸ್ವಲ್ಪ ವರ್ಷ ಉಂಟು ಭರವಸೆ ಉಂಟು ಎಂಕ್. ಹಾಂ, ನಾನು ಶ್ರೀನಿವಾಸ್ ಪೂಜಾರಿ ಬರ್ಪೇರು.
ನಮ್ಮ ಅಭಿಪ್ರಾಯ ಅಂದರೆ ಜಯಪ್ರಕಾಶ್ ಹೆಗಡೆ ಅವರು ಮುಂಚೆ ಕೂಡ ಸಂಸದರಾಗಿದ್ದವರು, ಮತ್ತು ಮಿನಿಸ್ಟರ್ ಆಗಿದ್ದರು ಮುಂಚೆ ಕೂಡ. ನಮ್ಮ ಉಡುಪಿ ಜಿಲ್ಲೆಯನ್ನು ಜಿಲ್ಲೆ ಅಂತ ಮಾಡಿದವರು ಅವರು. ಹೈಕೋರ್ಟ್ನ ಲಾಯರ್ ಆಗಿದ್ದಾರೆ, ಒಳ್ಳೆ ಎಜುಕೇಟೆಡ್. ಆದ್ದರಿಂದ ನಮಗೆ ಜಯಪ್ರಕಾಶ್ ಹೆಗಡೆ ಅವರು ಉತ್ತಮ ಕ್ಯಾಂಡಿಡೇಟ್ ಅಂತ ಕಾಣ್ತದೆ.
ಬಿಜೆಪಿ ಅಭ್ಯರ್ಥಿಯಾಗಿರುವ ಕೋಟ ಶ್ರೀನಿವಾಸ್ ಶ್ರೀನಿವಾಸ್ ಪೂಜಾರಿ ಅವರನ್ನು ಆಯ್ಕೆ ಮಾಡಲಿಕ್ಕೆ ಯೋಚನೆ ಮಾಡಿದ್ದೇನೆ. ಯಾಕೆಂದರೆ ಅವರದ್ದು ಲೋಕಲಿ ತುಂಬ ಅವ್ರು ಸಪೋರ್ಟ್ ಮಾಡಿದ್ದಾರೆ ಅಂತ ಕೇಳಿ ಬಂದಿದ್ದೇನೆ. ಅದಕ್ಕೂ ಮೇಲೂ ನಾವು ಮೋದಿ ಅವರು ಈ ಸಲ ಬರಬೇಕಂತ ತುಂಬ ಒಂದು ಇದರಲ್ಲಿ ತುಂಬ ಒಂದು ಎಂತ ಹೇಳ್ತಾರೆ ಆಸೆಯಲ್ಲಿದ್ದೇವೆ.
ವಂದೇ ಮಾತರಂ ಇರ್ಬೋದು, ಉಜ್ವಲ ಯೋಜನೆ ಇರ್ಬೋದು, ರೈಲ್ವೆದ್ದಿರೋದು, ರೈಲ್ವೆದ್ದು ವಿದ್ಯುದೀಕರಣ ಇರ್ಬೋದು, ಭಾಳಷ್ಟು ಆಯುಷ್ಮಾನ್ ಅಂತ ಬಡವರಿಗೆ ಬಹಳಷ್ಟು ಉಪಕಾರ ಆಗುವಂಥ ಕೆಲಸಗಳನ್ನು ಮೋದಿಯವರು ಮಾಡಿದ್ದಾರೆ. ಈ ಸಲ ಅಲ್ಲ, ಇನ್ನು ಎರಡು ಸಾವಿರದ ನಲವತ್ತರವರೆಗೂ ನಾವು ಮೋದಿಯನ್ನೇ ಆರಿಸ್ತೇವೆ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ನಮ್ಮ ಕೋಟ ಶ್ರೀನಿವಾಸ್ ಪೂಜಾರು, ಸಿಂಪಲ್ ಶ್ರೀನಿವಾಸ್ ಹೇಳಿ ಅವರು ನಗರ ಗ್ರಾಮ ಪಂಚಾಯತಿಂದ ಹಿಡಿದು ಈಗ ಲೋಕಸಭೆಯವರೆಗೆ ಪ್ರವೇಶಿಸ್ತಾ ಇದ್ದಾರೆ. ನಮ್ಮ ಓಟು ಅವರಿಗೆ.
ಕೋಟ ಶ್ರೀನಿವಾಸ ಪೂಜಾರಿ ಅವರು ಈ ಸಾರಿ ಕಣಕ್ಕಿಳಿದಿದ್ದಾರೆ. ಬಹಳ ಸರಳ ಸಜ್ಜನಿಕೆ ವ್ಯಕ್ತಿ ಅಂತ ಹೇಳಲಿಕ್ಕೆ ಖುಷಿ ಆಗ್ತದೆ. ಹಾಗೆ ಅವರು ಈ ಬಾರಿ ಬಹಳ ನಾವು ಹೇಳಿದ ಮಟ್ಟಿಗೆ ಒಂದು ನಾಲ್ಕು ಲಕ್ಷ ಮತಗಳ ಅಂತರದಿಂದ ಗೆಲ್ಲಬೇಕಂತ ನಮ್ಮೆಲ್ಲರ ಅಪೇಕ್ಷೆ ಇದೆ.
ಯಾಕಂದರೆ ಈಗಿನ ಪರಿಸ್ಥಿತಿಯಲ್ಲಿ ಜನರಿಗೆ ತುಂಬ ಗೊಂದಲ ಉಂಟು ಈ ಅಭಿವೃದ್ಧಿಯ ಬಗ್ಗೆ ಅಭಿವೃದ್ಧಿಯ ಬಗ್ಗೆ ಯಾಕಂದರೆ ಅವರು ಇಷ್ಟ ತನಕ ಯಾರು ಬಿ ಜೆ ಪಿ ಅಭ್ಯರ್ಥಿಯವರು ಅಭಿವೃದ್ಧಿಯ ಬಗ್ಗೆ ಆಗಿ ಓಟ್ ಕೇಳ್ತಾ ಇಲ್ಲ. ನಮ್ಮ ಕ್ಯಾಂಡಿಡೇಟ್ ಜಯಪ್ರಕಾಶ್ ಹೆಗ್ಡೆ ಅವರು ಅವರು ಮಾಡಿದಂಥ ಅಭಿವೃದ್ಧಿಯ ಬಗ್ಗೆ ಮತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದ, ನಮ್ಮ ರಾಜ್ಯ ಸರ್ಕಾರ ಮಾಡಿದ ಅಭಿವೃದ್ಧಿಯ ಬಗ್ಗೆಯಲ್ಲಿ ಮತ ಕೇಳ್ತಾ ಇದ್ದಾರೆ. ಅವರು ಬರೀ ಹಿಂದುತ್ವ ಹಿಂದುತ್ವ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅಭಿವೃದ್ಧಿಯ ದಿಸೆಯಲ್ಲಿ ಖಂಡಿತವಾಗಿಯೂ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದ ಜಯಪ್ರಕಾಶ್ ಹೆಗ್ಡೆ ಅವರು ವಿನ್ ಆಗ್ತಾರೆ.
ಕಾರಣ ದಾಯ ಪಂಡ ಎಂಕಲ್ನ ಫ್ಯೂಚರ್ ಎಂಕಲ್ನ ಎಡ್ಡೆ ಪುಡ ಐಕ್ ಪನ್ ಅಸ್ರಾದ್ ಯಾನ್ ಮೋದಿನ ಆಯ್ಕೆ ಮಲ್ತೊಂದುಲ್ಲೆ. ಇತ್ತೆ ಎತ್ತುಲೆ ರಾಮ ಮಂದಿರ ಆವಡ್ ಬೇತೆ ಎಡ್ಡೆ ಕೆಲಸ ಆವಡ್ ಹೆಚ್ಚಾದ್ ಮಲ್ದಿನ ಎಂಕಲ್ನ ಮೋದಿಯೇ. ಇತ್ತೆ ಮುಲ್ಪ ತುಲೆ ಕಾಂಗ್ರೆಸ್ ಪಂದುಂಡು, ಬಟ್ ಪೂರಗಲ್ನ ಮಿತ್ತೆಲ್ಲ ಸಾಲ ಮಲ್ತ್ ದೀತೆರ್ ಈತ್ ಈತ್ ಲಕ್ಷ ಪಂದ್ ಒರಿಯೊರಿಯನ ಮಿತ್ತೆಲ್ಲ ಇತ್ತಿತ್ತು ಸಾಲ ಪಂದ್ ಮಲ್ತ್ ದೀತೆರ್. ಪೂರಗಲೆಗ್ಲ ರಡ್ಡ್ ಸಾವಿರ ಕೊರ್ಪೆ ಪಂದ್ ಪಂತೆರ್, ಐಟ್ಲ ಒಂಜಿ ತಿಂಗೊಲ್ ಪಾಡ್ದೆರ್, ಕೆಲವೆರೆಗ್ ಅವಲ ಬೈದಿಜಿ. ಸೊ ಇಂಚಸ್ರಾದ್ ಅಂಚಿತಿನ ಎಂಕಲ್ನ ಧರ್ಮಗು ಕೊರ್ಪಿನ ಒವ್ಲ ಬೊಡ್ಚಿ, ಎಂಕಲೆಗೆ ಎಂಕಲೆಗ್ ಹೆಸ್ರಾದ್ ಎಡ್ಡೆ ಬೇಲೆ ಮಲ್ಪುನ ಬೋಡು ಜನ ಅಂಚ ಹಸ್ರಾದ್ ಯಾನ್ ಮೋದಿನ ಆಯ್ಕೆ ಮಲ್ತೊಂದುಲ್ಲೆ.
ಕೋಟ ಶ್ರೀನಿವಾಸ ಪೂಜಾರಿ ಒಳ್ಳೆ ಅಭ್ಯರ್ಥಿ. ಮತ್ತು ಅವರು ಮುಜರಾಯಿ ಇಲಾಖೆಯಲ್ಲಿ ಇರುವಾಗ ದೇವಸ್ಥಾನದ ಬಗ್ಗೆ ಆಗಲಿ ಸ್ಥಳೀಯವಾಗಿ ತುಂಬ ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ಮುಂದೆ ಅವರು ವಿನ್ ಆಗಿ ಹೋದರೂ ಸಹಿತ ನಮ್ಮ ಉಡುಪಿ-ಚಿಕ್ಕಮಗಳೂರು ಜಿಲ್ಲೆಗೆ ಇನ್ನೂ ಒಳ್ಳೆಯದು ಅಭಿವೃದ್ಧಿ ಕೆಲವು ಯೋಜನೆಗಳು ತರ್ತಾರೆ ಅಂತೇಳಿ ಒಂದು ಭರವಸೆ ಉಂಟು ನಮಗೆ.
ಕೋಟ ಶ್ರೀನಿವಾಸ್ ಪೂಜಾರಿ.
ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಯಾಕಾಗಿ ಅವರ ಆಯ್ಕೆ ನೀವು?
ಯಾಕೆಂದ್ರೆ ಅವರೊಂದು ಅಂದ್ರೆ ಸಮರ್ಥ ವ್ಯಕ್ತಿ ಅಂತ ಫೀಲ್ ಆಗ್ತದೆ ಆ್ಯಂಡ್ ಒಳ್ಳೆ ಕಾಂಪಿಟೇಷನ್ ಕೊಡ್ಬೋದು ಅಂತ.
ನನ್ನ ಪ್ರಕಾರ ನಾನು ಮೊದಲಿಂದಲೂ ಬಿ ಜೆ ಪಿನೇ. ಈ ಸಲ ಸಹ ಅವರೇ ಕೋಟವೇ ನಮಗೆ. ಅವರಂದ್ರೆ ಕೆಳಗಿನ ಹಂತದಿಂದ ಬಂದಿದ್ದಾರೆ ಮೇಲೆ ಮೊದಲಿಂದಲೂ. ಹಾಗಾಗಿ ನಂದು ಒಂದು ನಾನು ಜನ ನೋಡಿ ಕೊಡುದಲ್ಲ, ನಾನು ಮೋದಿಯಿಂದ, ಮೋದಿಯ ಪರವಾಗಿ ಯಾರು ನಿಂತು ನಾನು ಬಿಜೆಪಿಗೆ.
ನೀವು ಯಾವ ಪಕ್ಷದ ಯಾವ ಅಭ್ಯರ್ಥಿಯನ್ನ ಮತ ನೀಡಿ ನೀವು ವಿಜಯಿಯಾಗಿಸ್ಬೇಕು ಅಂತ ಇದ್ದೀರಿ?
ನಾವು ಸಿದ್ದರಾಮಯ್ಯನ್ನು ವಿಜಯ ವಿನ್ ಮಾಡ್ಬೇಕಂತ ಇದ್ದೇವೆ.
ಸಿದ್ದರಾಮಯ್ಯ ಅವರ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನು.
ಪಕ್ಷ, ಕಾಂಗ್ರೆಸ್ ಪಕ್ಷ.
ಹಾ,
ನಮ್ಗೆ ಎರಡು ಸಾವಿರ ಕಳಿಸ್ತಾರೆ ಅವರು, ಕೊಟ್ಟಿದ್ದಾರೆ, ಇನ್ನೂ ಸಹ ಕೊಡ್ತಾರೆ. ನಮ್ಗೆ ಧೈರ್ಯ ಉಂಟು. ನಮ್ಗೆ ಯಾವ್ದಾದ್ರೂ ಹೆಲ್ಪ್ ಅವರು ಮಾಡ್ತಾರೆ. ಇಷ್ಟರವರೆಗೆ ಮಾಡಿದ್ದಾರೆ ಬಡವರಿಗೆ, ಇನ್ನೂ ಸಹ ಮಾಡ್ತಾರೆ. ಅದಕ್ಕೆ ನಾವು ಸಿದ್ದರಾಮಯ್ಯವನ್ನು ಬಿಡುವುದಿಲ್ಲ.
ಈಗ ರಾಜ್ಯದಲ್ಲಿ ರಾಜ್ಯದಲ್ಲಿ ಅವರಿದ್ದಾರೆ, ಕೇಂದ್ರದಲ್ಲಿ ಅವರನ್ನೇ ತರಬೇಕು ಅಂತ ಇದ್ದೀರಿ.
ರಾಹುಲ್ ಗಾಂಧಿ. ಹೌದು ಹೌದು, ನಾವು ಕೇಂದ್ರದಲ್ಲಿ ಸಹ ಅವರನ್ನೇ ತರ್ತೇವೆ. ಹೌದು.
ಹಾಗಾಗಿ ನಮ್ದು ಶ್ರೀನಿವಾಸ್ ಪೂಜಾರಿ ಅವರು. ನಾವು ಬಿಜೆಪಿಗೆ ಮೊದಲಿಂದ ಅದಕ್ಕೆ ಮತ ಮತ ನೀಡ್ತಾ ಇದ್ದೇವೆ. ಹಾಗಾಗಿ ನಾವು ಶ್ರೀನಿವಾಸ್ ಪೂಜಾರಿ ಅವರಿಗೆ ಸಪೋರ್ಟ್ ಮಾಡ್ತೇವೆ.
ಈಗ ಕೋಟ ಶ್ರೀನಿವಾಸ ಪೂಜಾರಿ ಬಗ್ಗೆ ಹೇಳಬೇಕಂದ್ರೆ ಅವರು ಬೂತ್ ಮಟ್ಟದಲ್ಲಿ ಬೆಳೆದು ಬಂದವರು. ಇವ ಇವತ್ತು ಕೂಡ ಅವರು ಆ ಬೂತ್ ಮಟ್ಟದ ಹುಡುಗರನ್ನು ಇವತ್ತು ಕೂಡ ಜೊತೆ ಹಿಡ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಮತ್ತೆ ಅವರು ಮುಜರಾಯಿ ಇಲಾಖೆಯಲ್ಲಿ ಇರುವಾಗ ತುಂಬ ಒಂದು ಈ ದೇವಸ್ಥಾನಕ್ಕೆ ಅಥವಾ ದೈವಸ್ಥಾನಕ್ಕೆಲ್ಲ ತುಂಬ ಕೆಲಸ ಮಾಡಿದ್ದಾರೆ.
ಆದ್ರಿಂದ ಆ ದೈವಾನುಗ್ರಹ, ದೇವ ದೇವತಾನುಗ್ರಹ ಕೂಡ ಅವರಿಗಿದೆ. ಆದ್ರಿಂದ ಅವರು ಈ ಸಲ ಲೋಕಸಭಾದಲ್ಲಿ ಅವರೇ ಗೆದ್ದು ಬರ್ಬೇಕಂತ ಹೇಳ್ತೀನಿ ನಾನು.
ಶ್ರೀನಿವಾಸ್ ಪೂಜಾರನ್ನು ಆಯ್ಕೆ ಮಾಡ್ತಾ ಇದ್ದೀವಿ. ಆ, ಅವರು ತುಂಬ ಸಜ್ಜನಿಕವಾದ ಒಂದು ವ್ಯಕ್ತಿ. ಹಾಗಂತ ಅತೀ ಒಂದು ದೈವಸ್ಥಾನ ಅದು ಇದಕ್ಕೆಲ್ಲ ಅವರು ಒಂದು ಅನುದಾನ ಮಾಡಿ ಕೊಟ್ಟಂತ ಒಂದು ವ್ಯಕ್ತಿಯಾಗಿದ್ದಾರೆ. ಅದಕ್ಕಾಗಿ ಅವರಿಗೆ ನಮ್ಗೆ ಎಲ್ಲೆಲ್ಲರಿಗೂ ತುಂಬ ಖುಷಿಯಾಗಿ ನಾನು ಅವರನ್ನು ತುಂಬ ಖುಷಿಯಿಂದ ಅವರನ್ನು ಆಯ್ಕೆ ಮಾಡ್ತಾ ಇದ್ದೆ. ಅವರು ಯಾವರಿಗೂ ಯಾವ ಹಣನೂ ಅವರು ಆಸೆ ಪಟ್ಟವರಲ್ಲ. ಅವ್ರ ಮನೆ ಸಮೇತ ಇವತ್ತು ಬಾರಿ ಸಣ್ಣದಾಗೇ ಇದೆ. ಅವರು ದೈವಸ್ಥಾನಕ್ಕೆ ಇದು ಕೊಡೋಕು ಒಬ್ಬರ ಹತ್ರನೂ ಏನೋ ಒಂದನ್ನು ದುಡ್ಡನ್ನು ಯಾವುದೋ ಒಂದನ್ನು ತಗೊಳ್ಳದೆ ಅವರು ಎಲ್ಲರಿಗೂ ಅವರಿಗೆ ಬಂದು ಬಂದು ಮನೆಗೆ ಬಂದು ಅವರಿಗೆ ಎಲ್ಲ ಕೆಲಸ ಮಾಡಿ ಕೊಟ್ಟಂತ ವ್ಯಕ್ತಿ. ಯಾರು ಒಂದು ಮನೆಗೆ ಬಂದವರಿಗೆ ಇಲ್ಲ ಅಂತಂತ ಹೇಳೋದಿಲ್ಲ. ಅವರನ್ನು ಕರ್ಕೊಂಡು ಬಂದು ಯಾವುದೇ ಒಂದು ಖಾತೆ ಗೀತೆ ಯಾವುದ್ರಲ್ಲಿ ಆಗಲಿ ಅವರೆಲ್ಲವನ್ನು ಮ- ನಿಂತ ನಿಂತು ಮಾಡಿಕೊಟ್ಟುವಂತ ಹೋಗುವಂತ ಒಂದು ದೊಡ್ಡ ವ್ಯಕ್ತಿಯಾಗಿದ್ದಾರೆ.
ಇದ್ದಾರೆ. ಆ ಜಯಪ್ರಕಾಶ್ ಹೆಗ್ಡೆ ಹೆಗಡೆ ಅವರಿದ್ದಾರೆ, ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಕೂಡ ಇದ್ದಾರೆ. ಇದರಲ್ಲಿ ಯಾರು ಆಯ್ಕೆ ಆಗ್ಬೋದು? ಬಿಜೆಪಿ ಅವರು ಬರ್ಬೋದಾ, ಕಾಂಗ್ರೆಸ್ ಅವರು ಬರ್ಬೋದಾ?
ಬಿಜೆಪಿ ಅವರು ಬರಬೇಕು.
ಬಿಜೆಪಿ ಅವರು ಬರ್ಬೇಕು ಅಂತೀರಾ? ಯಾಕಾಗಿ ಬಿಜೆಪಿ ಅವರು ಬರ್ಬೇಕು?
ಬಿಜೆಪಿನ ಕಾಂಗ್ರೆಸ್ನವರು.
ಕಾಂಗ್ರೆಸ್ನವರು ಬರ್ಬೇಕು. ಯಾಕೆ ಕಾಂಗ್ರೆಸ್ ಅವರು ಬರ್ಬೇಕು?
ನಮಗೆ ಕಾಂಗ್ರೆಸ್ ಬಂದ್ರೆ ನಮಗೆ ಒಳ್ಳೆಯದು. ನಮಗೆ ದುಡ್ಡು ಬರ್ತದೆ, ಮತ್ತೆ ಏನಾದರೂ ಕಷ್ಟ ಸುಖ ನಮಗೆಲ್ಲ ಜಾಗ ಕೊಟ್ಟಿದ್ದು ಕಾಂಗ್ರೆಸ್ನವರೇ. ಬಿ ಜೆ ಪಿ ಅವ್ರು ಏನು ಕೊಟ್ಟಿದ್ರು? ನಾವು ಕಾಂಗ್ರೆಸ್ಸೇ. ಬಿ ಜೆ ಪಿನವರು ಮನೆ ಹತ್ರ ಬರಲಿ.
ಹಾ, ಈಗ ಬಿಲ್ಲವರಂದು ಕೂಡಲೇ ಮುಂಚಿನಾಗೆ ಬಿಲ್ಲವರಾಗಲಿ ಬಂಟರಾಗಲಿ ಜಾತೀಯತೆ ಮಾಡಿದ ಪ್ರಶ್ನೆ ಇರ್ಬೋದು. ಈಗಂತ ಅಷ್ಟ ಅಷ್ಟು ಯಾರು ಅದರಲ್ಲಿ ಇಲ್ಲ. ಅದ್ರ ಕ್ರಮೇಣ ಕಡಿಮೆ ಆಗ್ತಾ ಬಂದಿದೆ. ಜಾತೀಯತೆಗಳನ್ನು ಮಾಡುವಂಥ ಜನರ ಪ್ರಮಾಣ ಕಡಿಮೆ ಆಗಿದೆ ಈಗ. ಆದ್ದರಿಂದ ಶ್ರೀನಿವಾಸ ಪೂಜಾರಿ ಅವರಿಗೆ ಬಂಟರಿಂದ ತೊಂದರೆ ಆಗುವುದಿಲ್ಲ, ಅಥವಾ ಜಯಪ್ರಕಾಶ್ ಹೆಗಡೆ ಬಿ ಜೆ ಪಿ ಬಿಲ್ಲವರಿಂದ ಲಾಭನೂ ಆಗುವುದಿಲ್ಲ, ಬಂಟರಿಂದಲೂ ಲಾಭ ಆಗುವುದಿಲ್ಲ. ಇನ್ನು ಫೇಸ್ಬುಕ್ಕಲ್ಲಿ ಅವರು ಕೊಡುವಂಥ ಎಷ್ಟೋ ಪೋಸ್ಟ್ ಇವತ್ತು ತೆಗೆದು ನೋಡಿ, ಜಯಪ್ರಕಾಶ್ ಹೆಗ್ಡೆ ಅವರ ಕಡೆಯಿಂದ ಪೋಸ್ಟ್ಗಳಿಗೆ ಮಾರ್ಮಿಕವಾಗಿ ಉತ್ತರ ಕೊಡುವವರು ಹೆಚ್ಚಿಗೆ ಬಂಟರೇ ಇದ್ದಾರೆ.
ಯಾನ್ ಕೋಟ ಶ್ರೀನಿವಾಸ ಪೂಜಾರಿ ಬೊಕ್ಕ ಎಡ್ಡೆ ಕೆಲಸ ಪೂರ ಮಂತೊಂದುಲ್ಲೆರ್. ಅವೇ ಆರೇನ ಎನ್ನುವಂಥದ್ದು.
ಈರ್ನ ಆಯ್ಕೆ ಕೋಟ.
ಹಾ, ಕೋಟ.